ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರಾಗಲೇ ಎರಡು ಮೂರು ದಿವಸ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಇವತ್ತು. ಏಕೆ ಅಂದರೆ ನಿಮಗೆ ಹೊಸ ಹೊಸದು ಗೊತ್ತಿಲ್ಲದಿರೋ ಅಂಥದ್ದು, ಅದು ನಿಮಗೆ ಕೆಲ್ಸಕ್ಕೆ ಬರೋ ಅಂಥದ್ದನ್ನ ತೊಗೊಂಬರ್ಬೇಕು ಅನ್ನೋದೇ ನನ್ನ ಉದ್ದೇಶ. ದಿನ ಯಾವುದೋ ಒಂದು ತೋರ್ಸೋದ್ಕಿಂತ ನಿಮಗೆ ಉಪಯೋಗ ಆಗುವಂಥದ್ದು, ಅದ್ರ ಬಗ್ಗೆ ತಿಳುವಳಿಕೆ ಇರುವಂಥದ್ದು, ಅದರಿಂದ ಏನು ಕೆಲಸ ಆಗುತ್ತೆ ಅನ್ನೋದು ತೋರಿಸಿದಾಗ ನಿಮಗೂ ಖುಷಿ ಆಗುತ್ತೆ. ಮತ್ತು ಗೊತ್ತಿಲ್ಲದಿರೋ ವಿಷಯ ಕೂಡ ನೀವು ತಿಳ್ಕೊಳ್ತೀರ, ಮತ್ತು ಅದು ಯಾವ ಕೆಲಸಕ್ಕೆ ಬರುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸುಮ್ಮನೆ ಏನು ತೋರಿಸಿದ್ರು ಅದು ಚೆನ್ನಾಗಿದೆ, ಅದಿದೆ ಇದಿದೆ ಅಂತ ನಿಮ್ಗೆ ಪಾಪ ಏನೂ ಗೊತ್ತಾಗ ಎಲ್ಲನೂ ಚೆನ್ನಾಗಿದೆ ಅಂತೀರ. ಹಾಗಾಗಿ ಕೆಲವೊಂದು ನಾನು ನಿಮಗೆ ನಾನು ಯಾವ ರೀತಿ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದು ನೀವು ತಿಳ್ಕೋಬೇಕು. ನೋಡಿದ್ನೆಲ್ಲ ಇದು ಅಂತ ಅನ್ಕೋಬಾರ್ದು. ಈಗ ನಾನು ಎಲ್ಲ ಕೆಲವೊಂದು ಒರಿಜಿನಲ್ ಯಾವ್ಯಾವ ಥರ ಬರುತ್ತೆ, ಹೆಂಗಿರುತ್ತೆ, ಅದು ಯಾವ್ಯಾವುದಕ್ಕೆ ಬರುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ನನ್ನ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತು ನಾವು ಒಂದು ಅಪರೂಪವಾದಂಥ ಒಂದು ವಸ್ತು ನಿಮಗೆ ಅಪೂ ಅಪರೂಪ ಅಂತಲ್ಲ, ಆದರೆ ನಿಮಗೆ ಇಂಥ ಒಂದು ಒರ್ಜಿನಲ್ದು ಸಿಕ್ಕಿರಲ್ಲ. ಹ್ಞೂ ಯಾವುದೋ ಒಂದು ತೊಗೊಂಡು ಇದೇ ಒರ್ಜಿನಲ್ಲು ಅಂತ ಅಂತೀರ. ಇವತ್ತು ನಾನು ಮೊದಲನೇ ನಿಮಗೆ ತೋರಿಸ್ತಿರೋದು ಸಾಲಿಗ್ರಾಮಗಳು. ನಾನು ನೀರಲ್ಲಿ ಹಾಕಿದ್ದೆ ನೋಡಿ, ಇದು ಸಾಲಿಗ್ರಾಮ, ಸುದರ್ಶನ ಸಾಲಿಗ್ರಾಮ. ನೋಡಿ, ಇದು ಸುದರ್ಶನ ಸಾಲಿಗ್ರಾಮ ಅಂತ ಹೇಳ್ತಾರೆ. ಇದು ಒರಿಜಿನಲ್ ಆದಂಥ ಗಣಸಿ ನದಿಲಿ ಸಿಕ್ಕುವಂಥ ಒರಿಜಿನಲ್ ಸಾಲಿಗ್ರಾಮಗಳು. ಯಾಕೆಂದ್ರೆ ಇವತ್ತು ನಿಮಗೆ ಪರಿಚಯ ಮಾಡ್ತೀನಿ, ಆಮೇಲೆ ನಿಮಗೆ ಇದನ್ನು ಯಾವ್ಯಾವ ರೀತಿ ಏನೇನು ಕೆಲಸಕ್ಕೆ ಬರುತ್ತೆ ಅನ್ನೋದು ನಿಮಗೆ ನಾನು ಹೇಳ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂದರೆ ನಿಮಗೆ ಕಾಣಿಸ್ತಾ ಇದೆ. ಇದು ನೋಡಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ವೀಕ್ಷಕರು. ನಿಮಗೆಲ್ಲ ನೋಡ್ತಾ ಇದ್ದೀರಾ, ಪರಿಚಯ ಮಾಡ್ಕೊಳ್ತಾ ಇದ್ದೀರಾ. ಯಾಕೆ ಅಂದರೆ ಸಾಕಷ್ಟು ವಿಡಿಯೋಗಳು ನೋಡ್ತಾ ಇರ್ತೀರಾ, ನೋಡಿದ್ನೆಲ್ಲ ಇದು ಬೇ ಇದು ಒಳ್ಳೇದಿದೆ ಒಳ್ಳೇದು, ಅದನ್ನು ನಿಮಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಷ್ಟೋ ಜನ ಮೋಸಗಳು ಮಾಡ್ತಿರ್ತಾರೆ. ಈ ಥರದ್ದೆಲ್ಲ ತೋರಿಸಿ ಕೆಲವೊಂದು ವಿಷಯಗಳನ್ನ ಅದು ಮೋಸಗಳು ಹಾಕ್ತಾ ಇರ್ತಾರೆ. ಮೋಸಗಳಾದಮೇಲೆ ಈ ಥರ ತೊಗೊಂಡ್ವಿ, ಆ ಥರ ತೊಗೊಂಡ್ವಿ ಅಂತ ಮತ್ತೆ ನೀವು ನೋವು ಪಡ್ತೀರ. ಹಾಗಾಗಿ ಎಲ್ಲೂ ಹೋಗಿ ಈ ರೀತಿ ಬೀಳಕ್ಕೆ ಹೋಗಬೇಡಿ ಅನ್ನೋ ಉದ್ದೇಶಕ್ಕೆ ಇದು ನಾನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಸುದರ್ಶನ ಚಕ್ರ ಅಥವಾ ನಾರಾಯಣ ಸಾಲಿಗ್ರಾಮ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ನಾರಾಯಣ ಸುದರ್ಶನ ಅಂತ ಕೂಡ ಹೇಳ್ತಾರೆ. ಇದು ಚಕ್ರ ರೀತಿ ಇರೋದ್ರಿಂದ ಸುದರ್ಶನ ಚಕ್ರ ಅಂತ ಕೂಡ ಹೇಳ್ತಾರೆ. ನಾರಾಯಣ ಚ ಸಾಲಿಗ್ರಾಮ ಕೂಡ ಇದೇ ರೀತಿ ಬರುತ್ತೆ. ಹ್ಞೂ ಮತ್ತು ನೋಡಿ, ಇದು ಬಂದು ನಿಮಗೆ ದುರ್ಗೆ ಸಾಲಿಗ್ರಾಮ, ದುರ್ಗಾ ಸಾಲಿಗ್ರಾಮ ಅಂತ ಅಂದ್ಬಿಟ್ಟು ಇದೇ ರೀತಿ ಬರುತ್ತೆ ದುರ್ಗಾ ಸಾಲಿಗ್ರಾಮ ಅಂತಂದ್ಬಿಟ್ಟು. ನನಗೆ ಒಂದು ಹತ್ತಿರದಲ್ಲಿ ಕೂಡ ಒಂದು ಬೆಳಕು ಬಿಟ್ಟು ನಿಮಗೆ ತೋರಿಸ್ತೀನಿ ನಾನದು, ಏಕೆಂದರೆ ಕಾಣಲ್ಲ. ಈಗ ನೋಡಿ, ಕಾಣಿಸ್ತಾ ಇದೆಯಲ್ವಾ? ಇದು ದುರ್ಗಾ ಸಾಲಿಗ್ರಾಮ. ನೋಡಿ, ಈ ರೀತಿಯಾಗಿ ಇರುತ್ತೆ. ಇದು ಒರಿಜಿನಲ್ ಆದಂಥ ಸಾಲಿಗ್ರಾಮಗಳು. ಎರಡು ಕಡೆ ಈ ರೀತಿ ಬರುತ್ತೆ. ಎರಡು ಕಡೆಯೂ ಮೇಲೆ ಒಂದು ಚಕ್ರ, ಎರಡು ಚಕ್ರ ಬರುತ್ತೆ ಇದಕ್ಕೆ. ನೋಡಿ, ಮೇಲೆ ಒಂದು ಚಕ್ರ ನಿಮ್ಗೆ ನೋಡಿದ್ದಿದೆ, ಇದು ಕೆಳಗಿನ ಚಕ್ರ. ಹ್ಞೂ ಇದು ಮೇಲೆ ಆಯ್ತಲ್ವ? ಈಗ ನೋಡಿ, ಇದು ಇದು ಒಂದು ಒರಿಜಿನಲ್ ಆದಂಥ ಶುದ್ಧವಾದಂಥ ಆ ನದಿ ಏನು ಗಡಸಿ ನದಿಲಿ ಏನು ಸಿಗುತ್ತೋ ಆ ರೀತಿ ಒರಿಜಿನಲ್ ಆದಂಥ ಒಂದು ಚಕ್ರಗಳು. ಅದಕ್ಕೆ ನಾನು ಯಾಕೆ ಇಷ್ಟು ನಿಧಾನವಾಗಿ ತೋರಿಸ್ತಾ ಇದ್ದೀನಿ ಅಂದರೆ ಗೊತ್ತಾಗಲಿ, ಯಾವ ರೀತಿ ಇರುತ್ತೆ ಅನ್ನೋ ತಿಳ್ಕೊಳ್ಳಿ. ನೋಡಿ, ಈ ರೀತಿ ತಿರ್ಕೊಂಡಾಗ ಒಂದು ಸಾಲಿಗ್ರಾಮ ಕಾಣಿಸುತ್ತೆ. ನಾನು ಇಲ್ಲಿ ಹಿಂಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಉಲ್ಟಾ ಮಾಡಿ ತೋರಿಸಿದಾಗ ಮತ್ತೆ ನೋಡಿ, ಇಲ್ಲಿ ಕೂಡ ಎರಡು ಚಕ್ರದ ಸಾಲಿಗ್ರಾಮ. ಇದು ಅಂದರೆ ದುರ್ಗಾ ಸಾಲಿಗ್ರಾಮ ಅಂತ ಹೇಳ್ತಾರೆ. ಇದು ನೋಡಿದ್ದೀರಲ್ವ? ಬನ್ನಿ, ಈಗ ಇನ್ನೊಂದು ನೋಡವ. ಇದು ಬಂದು ಕಾಳಿ, ಇದು ಕಾಳಿ ಸಾಲಿಗ್ರಾಮ. ಇದು ಕಾಳಿಯ ಒಂದು ಸಾಲಿಗ್ರಾಮ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಾ, ಇದು ಕಾಳಿಯ ಸಾಲಿಗ್ರಾಮ. ನೋಡಿ, ಈ ರೀತಿ ಅದು ಕೂಡ ಒಳಗಡೆಯಿಂದ ಚಕ್ರ ಇರುತ್ತೆ.
ಈ ರೀತಿ ಸಾಲಿಗ್ರಾಮ ನೋಡಿದ್ದೀರಲ್ವ, ಇದು ತಿಳ್ಕೊಳ್ಳಿ. ಈಗ ಇದು ಒರಿಜಿನಲ್ ಆದಂಥ ಸಾಲಿಗ್ರಾಮಗಳು. ಇದು ಇಟ್ಟಾಗ ನಿಮಗೆ ಕೆಲಸಗಳು ಬರುತ್ತೆ. ಈಗ ಮುಂದಿನ ನಾವು ನೋಡೋಣ ಇನ್ನೂ ಏನೇನಿದೆ ಅಂತಂದ್ಬಿಟ್ಟು. ಈಗ ಸಾಲಿಗ್ರಾಮಗಳನ್ನೆಲ್ಲ ನೋಡಿದ್ರಿ. ಈಗ ಇದು ಯಾವ ಕೆಲಸಕ್ಕೆ ಬರುತ್ತೆ, ಏನು ಬರುತ್ತೆ ಅನ್ನೋದು ನೋಡ್ಕೊಳ್ಳೋಣ. ಇದು ಬಂದು ನಿಮಗೆ ಒರಿಜಿನಲ್ ಆದಂಥ ರುದ್ರಾಕ್ಷಗಳು. ಸಿಪ್ಪೆ ಇತ್ತು, ನಾನು ಸಿಪ್ಪೆ ತೆಗ್ದಿದ್ದೀನಿ, ಸಿಪ್ಪೆ ಸಮೇತ ಆಯಿತು. ಇದು ಮೂರು ಮುಖದ್ದು, ಇದು ಸಿಪ್ಪೆ ತೆಗ್ದಿದ್ದೀನಿ, ಸಿಪ್ಪೆ ತೆಗೆದು ತೊಳೆದು ಇಟ್ಟಿದ್ದೀನಿ. ಇದು ಕೂಡ ಒರಿಜಿನಲ್ ಆದಂಥ ಇದು ಸುಬ್ರಹ್ಮಣ್ಯ ಸಂಬಂಧಪಟ್ಟ ಕುಜ ದೋಷ ಇರೋರಿಗೆ ಇದು ಆಗುತ್ತೆ. ಮತ್ತು ಕೆಲವೊಂದು ಮಕ್ಕಳು ಮರಿ ಹಾಕ್ದಿರೋರು ಕೂಡ ಇದನ್ನು ಹಾಕ್ಕೋಬೋದು. ಹ್ಞೂ ಆಯ್ತಲ್ವಾ? ಈಗ ಇದನ್ನು ಯಾಕೆ ಬರುತ್ತೆ, ಹೆಂಗೆ ಬರುತ್ತೆ ಅಂತ ನೋಡೋಣ. ಇದನ್ನು ಸುದರ್ಶನ ಅದು. ಇದನ್ನು ಹಾಲಲ್ಲಿ ಇಟ್ಟು ನಾವು ಬೆಳಗ್ಗೆ ಎದ್ದು ಅಭಿಷೇಕ ಮಾಡಬೇಕು. ಇದನ್ನು ಬೆಳಗ್ಗೆ ಹಾಲಲ್ಲಿ ಹಾಕಿಬಿಟ್ಟು ನೀವು ಪೂಜೆ ಮಾಡಬೇಕಾದ್ರೆ ಒಂದು ತಟ್ಟೆಯಲ್ಲಿ ಇಕ್ಕಿ ಇದನ್ನು ಅಭಿಷೇಕ ಮಾಡಬೇಕು, ಹಾಲಿನ ಅಭಿಷೇಕ ಮಾಡಬೇಕು. ತದನಂತರ ತೆಗೆದು ಇದನ್ನು ನೀವು ನೀರಿನಲ್ಲಿ ತೊಳೆದು ಒಂದು ನೀರಲ್ಲೇ ಇಡಬೇಕು ಇದನ್ನು. ಅದು ಹಾಗೆ ಒಣಗಿಸ್ಬಾರ್ದು, ಇದನ್ನು ಯಾವುದೇ ಕಾರಣಕ್ಕೂ ಒಣಗಿಸ್ಬಾರ್ದು. ಯಾವುದೇ ಶಿವಲಿಂಗನೂ ಆದರೆ ಅಷ್ಟೇ, ಅಥವಾ ಶಿವಲಿಂಗ ಇರ್ಬೋದು ಅಥವಾ ಒಂದು ಸುದರ್ಶನ ಇರ್ಬೋದು. ಈ ಲಿಂಗಗಳು ಈ ಒಂದು ಸಾಲಿಗ್ರಾಮಗಳಲ್ಲಿ ಸುಮಾರಾಗಿ ಇಪ್ಪತ್ನಾಲ್ಕು ಸಾಲಿಗ್ರಾಮಗಳು ಬರುತ್ತೆ. ವಿಷ್ಣುವಿನ ಸಹಸ್ರನಾಮ ಒಂದು ಏನು ಇರುತ್ತೆ ನೋಡಿ, ಆ ಇಪ್ಪತ್ನಾಲ್ಕು ದ್ವಾದಶ ನಾಮಗಳು, ಅಥವಾ ನಾವು ಕೆಲವೊಂದು ಎರಡು ದ್ವಾದಶ ನಾಮ ಎರಡಾಯಿತು, ಇಪ್ಪತ್ನಾಲ್ಕು ಒಂದು ಸಾಲಿಗ್ರಾಮಗಳು ಅದೇ ರೀತಿ ಬರುತ್ತೆ. ಅವನ ಹೆಂಗಿರುತ್ತೋ ಅದೇ ರೀತಿ ಬರುತ್ತೆ ನೋಡಿ. ಇದು ಹೇಗೆ ಒಂದು ಚಿನ್ನದ ರೀತಿ ತಾಮ್ರದ ಕಲ್ಲರ್ನಲ್ಲಿ ಹೊಳೆಯುತ್ತೆ. ಇದು ಇನ್ನೂ ಕೆಲವು ಒಂದು ತಗೊಂಡ ಹೊರಡೆ ಚಿನ್ನದ್ದು ಬಣ್ಣದ ಹೆಂಗಿರುತ್ತೋ ಗೋಲ್ಡಲ್ಲಿ ಅದೇ ರೀತಿ ಬರುತ್ತೆ. ಇಲ್ಲಿ ನೋಡಿ, ನಿಮಗೆ ಇದು ಒಂದು ಶೈನಿಂಗ್ ಬರ್ತಾ ಇದೆ ಅಲ್ವಾ? ಇದನ್ನು ಹಾಲಲ್ಲಿ ನೀವು ಅಭಿಷೇಕ ಮಾಡಬೇಕು. ತದನಂತರ ತೊಳೆದಾದ ನಂತರ ಒಂದು ತಟ್ಟೆಯಲ್ಲಿ ಒಳ್ಳೆ ಶುದ್ಧವಾದ ಗಂಗಾಜಲ ಇಟ್ಕೊಂಡು ಇದಕ್ಕೆ ಆ ನೀರನ್ನು ಅಭಿಷೇಕ ಮಾಡಿ, ಕಾಯಿಲೆ ಇರೋರು ಅಥವಾ ಏನಾದರೂ ದೋಷ ಇರೋವಂಥವ್ರು ಇದನ್ನು ಈ ನೀರನ್ನ ಸೇವನೆ ಮಾಡ್ತಾರೆ. ಯಾವುದಾದ್ರು ಕಾಯಿಲೆ ಎಷ್ಟು ತೋರಿಸಿದ್ರೂ ಹೋಗ್ತಾ ಇಲ್ಲ, ಇಂಥದಕ್ಕೆಲ್ಲ ಒಂದು ಮಾಟ ಮಂತ್ರ ತಂತ್ರ ಇರ್ಬೋದು, ನೆಗೆಟಿವ್ ಇರ್ಬೋದು, ಇದಕ್ಕೆಲ್ಲ ಏನಾಗುತ್ತೆ ಈ ಒರ್ಜಿನಲ್ ಆದಂಥ ಸುದರ್ಶನದಿದು. ಯಾಕೆಂದರೆ ಸುದರ್ಶನ ಅಂದರೆ ಗೊತ್ತಿರುತ್ತಲ್ಲ, ಯಾವ ದುಷ್ಟಶಕ್ತಿಗಳನ್ನ ಒಡೆದು ಬಿಸಾಕೋ ಅಂತ ಒಂದು ಸುದರ್ಶನ ಒಂದು ಸಾಲಿಗ್ರಾಮ. ಈ ನೀರನ್ನ ನೀವು ಅಥವಾ ಹಾಲಿನ ಅಭಿಷೇಕ ಏನು ಮಾಡ್ತೀರಾ ಅಥವಾ ನೀರಿನ ಅಭಿಷೇಕ ಏನು ಮಾಡ್ತೀರಾ, ಅದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮಲ್ಲಿರೋ ಅಂಥ ದುಷ್ಟಶಕ್ತಿಗಳಾಗ್ಬೋದು, ಮಾಟ ಮಂತ್ರಗಳಾಗ್ಬೋದು, ತಂತ್ರಗಳಾಗ್ಬೋದು ಎಲ್ಲ ಹೋಗುತ್ತೆ. ನೀವು ಯಾವುದೋ ಒಂದು ಡೂಪ್ಲಿಕೇಟ್ ತೊಗೊಂಡು ಅದನ್ನು ಮಾಡಿದಾಗ ಅದು ಯಾವುದೇ ರೀತಿ ಕೆಲಸ ಆಗಲ್ಲ.
ವೀಕ್ಷಕರೇ, ಇದರಲ್ಲಿ ಇನ್ನೂ ಸಾಕಷ್ಟು ಇದೆ, ಹೇಳೋ ಅಷ್ಟು ಹೋದರೆ ಭಾಳ ದೊಡ್ಡದಾಗಿದೆ ಇದ್ರ ಕತೆ. ಯಾಕೆ ನಿಮ್ಗೆ ಇನ್ನೂ ಮುಂದೆ ನಾನು ಎಷ್ಟು ಸುದರ್ಶನ ಚಕ್ರ, ಎಷ್ಟು ಸಾಲಿಗ್ರಾಮಗಳಿದೆ, ಅದು ಯಾವ್ದ್ಯಾವುದು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇದು ಅಷ್ಟೇ. ಈಗ ನಾನು ಏನು ಹೇಳಿದೆ ನಿಮಗೆ, ದುರ್ಗಾ ಸಾಲಿಗ್ರಾಮ ಅಥವಾ ಕಾಳಿ ಸಾಲಿಗ್ರಾಮ ಅಂತ ಇನ್ನೊಂದು ತೋರಿಸ್ದೆ. ಇದು ಒಂದು ಏನು ಹೇಳಿದೆ, ಇದು ಅಷ್ಟೇ. ಯಾವಾಗಲೂ ಇದನ್ನು ಕುಂಕುಮದಲ್ಲಿ, ಕೆಂಪು ಕುಂಕುಮ ಅಂದರೆ ತಾಳೆಗರಿ ಕುಂಕುಮ ಅಂತ ನಾವು ಹೇಳ್ತೀವಿ. ಆ ತಾಳೆಗರಿ ಕುಂಕುಮದಲ್ಲಿ ನಾವು ಇದನ್ನು ಅರ್ಚನೆ ಮಾಡಬೇಕು. ಅರ್ಚನೆ ಮಾಡಿ ಇಂಥದನ್ನ ನೀವು ಯಾವುದ ಮನೆಗಳಲ್ಲಾಗ್ಬೋದು, ಜಮೀನುಗಳಾಗ್ಬೋದು, ಅಥವಾ ದೇಹಕ್ಕಾಗ್ಬೋದು, ಯಾರ ಒಂದು ಶತ್ರುಗಳ ಕಾಟದಿಂದ ಆಗ್ಬೋದು. ಶತ್ರು ಕಾಟ ಸಾಕಪ್ಪ, ಜೀವನ ಸಾಕಾಗ್ಬಿಟ್ಟಿದೆ, ಸಾಕಷ್ಟು ಜನ ಫೋನ್ ಮಾಡ್ತೀರಾ, ಅದು ಮಾಡಿಸಿದ್ದಾರೆ ಇದು ಮಾಡಿಸಿ ನಮಗೆ ಭಾಳ ತೊಂದರೆಗಳಾಗ್ತಾ ಇದ್ದಾವೆ, ಮನೆ ಕಟ್ಟಿದ್ದೀವಿ, ನೆಮ್ಮದಿ ಇಲ್ಲ, ಜಮೀನಲ್ಲಿ ಒಳ್ಳೆ ಬೆಳೆ ಬರ್ತಾ ಇಲ್ಲ ಅಂತ ಹೇಳಿದಾಗ ಈ ಒಂದು ದುರ್ಗಾ ಸಾಲಿಗ್ರಾಮದ ಮೇಲೆ ನೀವು ಕುಂಕುಮ, ತಾಳೇಗರಿ ಕುಂಕುಮ, ಕೆಂಪು ಕುಂಕುಮ ತೊಗೊಂಡು ಅರ್ಚನೆ ಮಾಡಬೇಕು. ಈ ದುರ್ಗಾದು ನಿಮ್ಗೇನಿರುತ್ತೋ ಅಷ್ಟೋತ್ತರ ಸಹಸ್ರನಾಮ ಯಾವುದು ಸಿಗುತ್ತೋ ನಿಮಗೆ ಅದನ್ನು ಹೇಳ್ಕೊಂಡು ಆ ಕುಂಕುಮನ ನೀವು ನಿಮ್ಮ ಒಂದು ಮನೆಯಲ್ಲಿ ಅಮಾಸೆ ಅಮಾಸೆ ದಿವಸ ನೀರು ಕಲಿಸ್ಬಿಟ್ಟು ಅದಕ್ಕೆ ಒಂದು ನಿಂಬೆಹಣ್ಣು ಹಿಂಡಿ ಅದನ್ನು ಒಂದು ತುಳಸಿ ದಳ ಆಗಲಿ ಮಾವಿನ ಎಲೆ ಆಗಲಿ ತಗೊಂಡು ಮನೆ ಸುತ್ತು ನೀವು ಚೆಲ್ಲಿದಾಗ ಆ ಒಂದು ದುಷ್ಟಶಕ್ತಿಗಳು ಏನಾದರೂ ಹೇಳ್ದೆ ಕೇಳದೆ ಓಡೋಗ್ತವೆ. ಇದು ಅಂಥ ಅದ್ಭುತವಾದಂಥ ಒಂದು ಸಾಲಿಗ್ರಾಮ, ದುರ್ಗಾ ಸಾಲಿಗ್ರಾಮ. ಮತ್ತು ಈ ಕುಂಕುಮನ ನೀವು ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ನಿಮ್ಮ ಕೆಲಸಗಳು ಜಯ ಆಗಬೇಕು, ಅಲ್ಲಿ ಹೇಳ್ದಂಗೆ ನಮ್ಮ ಕೆಲಸಗಳು ಆಗಬೇಕು ಅಂದಾಗ ಮನಸ್ಸಲ್ಲಿ ನಿಮ್ಮ ಕಾರ್ಯಗಳು ಏನಿದೆಯೋ ಅದನ್ನು ನೆನೆಸ್ಕೊಂಡು ನೀವು ಆ ತಿಲಕನ ಹಣೆಗಿಕ್ಕೊಂಡು ಹೋದರೆ ಸರ್ವ ಕಾರ್ಯಗಳು ಕೂಡ ಜಯ ಆಗುತ್ತೆ. ಇನ್ನೂ ಇದ್ರ ಸಾಕಷ್ಟು ಇದೆ, ಇದು ಬೇಕಾದಷ್ಟು. ಮತ್ತು ಈ ಹೊಲಗಳಿಗೆಲ್ಲ ಹೇಳಿದೆ, ಇದ್ರ ಏನು ಹೇಳಿದ್ದೀನಲ್ವ ನಾನು, ಕುಂಕುಮ, ಕೆಂಪು ಕುಂಕುಮ ಅಂತ, ಅದನ್ನು ಏನು ನೀವು ಅರ್ಚನೆ ಮಾಡಿ ಇಟ್ಕೊಂಡು ಇಟ್ಕೊಂಡು ಜಾಸ್ತಿ ಮಾಡಿಕೊಂಡು ನಿಮ್ಮ ಒಂದು ಜಮೀನುಗಳು ಎಲ್ಲಿದೆ ಅಲ್ಲಿ ಕೂಡ ಇದನ್ನು ನಿಂಬೆಹಣ್ಣು ಮತ್ತು ನಾನು ಕುಂಕುಮ ಏನು ಹೇಳಿದ್ದೀನಿ ಅದನ್ನು ಕಲಿಸ್ಬಿಟ್ಟು ಆ ಜಮೀನು ಸುತ್ತ ನೀವು ಹಾಕಿದಾಗ ಅಲ್ಲಿರೋ ಅಂಥ ಯಾವುದೇ ಮಾಟ ಮಂತ್ರ ತಂತ್ರ ಭೂಮಿ ಒಳಗಡೆ ಏನೋ ಇದೆ ಹಾಕ್ಬಿಟ್ಟಿದ್ದಾರೆ ಅಂತ ನಿಮ್ಗೇನು ಅನುಮಾನ ಇರುತ್ತೋ ಅದನ್ನು ಹಾಕಿದಾಗ ಅದು ಅಲ್ಲೇ ಕೂಡ ಭಸ್ಮ ಆಗೋಗುತ್ತೆ. ಯಾಕೆ ದುರ್ಗಾ ಸಾಲಿಗ್ರಾಮ ಅಂದ್ರೇ ಅದ್ಭುತ ಇದು. ಯಾಕೆಂದ್ರೆ ಅವಳದೇ ಒಂದು ಅವತಾರ ಅಂತ ಇದ್ದಾಗ ಅವಳ ಒಂದು ಇದನ್ನು ಮಾಡಿ ನೀವು ಎತ್ಕೊಂಡಾಗ ಹಾಕ್ದಾಗ ಏನಾಗುತ್ತೆ ಹೇಳಿ, ಅದು ಅಲ್ವಾ, ಸುಟ್ಟು ಭಸ್ಮ ಹಾಕ್ತಾರೆ. ಮತ್ತು ಅವರು ಮಾಡಿಸೋಂಥ ದುಷ್ಟಶಕ್ತಿಗಳು ಅವರವರೇ ಅದನ್ನು ಹೊಡೆದಾಡ್ಕೊಂಡು ಸಾಯ್ತಾರೆ. ಆ ರೀತಿ ಒಂದು ಇದು ಬರುತ್ತೆ. ಮತ್ತು ಇನ್ನು ಇವಳಿಗಿಂತ ಹೆಚ್ಚಾದವಳು ಯಾರು? ಕಾಳಿ, ಮಹಾಕಾಳಿ, ಭದ್ರಕಾಳಿ. ನೋಡಿ ನೋಡಿ ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಯಾವ ರೂಪದಲ್ಲಿ ನಿಮಗೆ ಕಾಣ್ತಾ ಇದ್ದಾಳೆ ಅನ್ನೋದು ನೀವೇ ನೋಡಬೇಕು. ನನಗೆ ಒಂದು ಕಾಳಿ ರೂಪದಲ್ಲೇ ಕಾಣ್ತಾ ಇದ್ದಾಳೆ. ಅದು ಒಂದು ತಲೆ ಮೇಲೆ ಕಿರೀಟ ಥರ ಎರಡು, ಇದು ನನಗೆ ನೀಟಾಗಿ ಕಾಣ್ತಾ ಇದೆ. ಆದರೆ ನಿಮಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿಲಿ ಕಾಣ್ತಾಳೆ, ಗೊತ್ತಿಲ್ಲ. ನನಗಂತೂ ದುರ್ಗಾ ಇದರಲ್ಲೇ ಇದು ಕಾಣ್ತಾ ಇದ್ದಾಳೆ.
ಕಾಳಿ ಕಾಳಿ ಅವತಾರದಲ್ಲಿ ಕಾಣ್ತಾ ಇದ್ದಾಳೆ. ಇದನ್ನು ಅಷ್ಟೇ, ಯಾರು ಈ ತಂತ್ರ ಮಂತ್ರಕ್ಕೆ ಒಳಗಾಗಿ ರೋಗಗಳು ಹೋಗ್ತಾ ಇಲ್ಲ, ಅವ್ರಿಗೆಲ್ಲೇ ನಾವು ತೋರಿಸಿದ್ರು ಯಾವುದೇ ಒಂದು ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಯಾವುದು ನಮ್ಗೆ ಆಗ್ತಾ ಇಲ್ಲ, ಹೆಂಗೆ ನಾವು ಜೀವನ ಮಾಡೋದು, ಎಲ್ಲ ಕೈ ಸೋತೋಗಿದ್ದೀವಿ, ಇನ್ನು ನಾವು ಎಲ್ಲಿ ಅಂತ ತೋರಿಸೋದು, ನಾವು ಎಲ್ಲ ರೀತಿಯಲ್ಲಿ ತೋರಿಸಿದ್ದೀವಿ, ಹಾಸ್ಪಿಟ್ಲಿಂದ, ವೈದಿಕರಿಂದ, ಮಂತ್ರವಾದಿ ಪ್ರತಿಯೊಂದು ನಾವು ತೋರಿಸಿದ್ದೀವಿ, ನಮ್ಮ ಜೀವನ ಇನ್ನು ಇಷ್ಟೇ, ಇದು ನಮ್ಮ ಕೈಲಿ ಆಗಲ್ಲ ಅಂತ ಕೈ ಚೆಲ್ಲಿ ಕೂತಾಗ ಈ ಒಂದು ಕಾಳಿ ನಿಮ್ಮನ್ನು ಕೈ ಹಿಡೀತಾಳೆ. ಇದು ಕೂಡ ಒಂದು ಅದ್ಭುತವಾದಂಥ ಇದು ಒಂದು ಒಂದು ವಿಡಿಯೋ ಮಾಡೋ ಅಂಥದ್ದೇ ಅಲ್ಲ ಇದು. ಯಾಕೆ ಅಂದರೆ ಸಾಕಷ್ಟು ಜನಗಳಿಗೆ ಗೊತ್ತಾಗ್ತಾ ಇಲ್ಲ, ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದನ್ನು ನಿಮಗೆ ತೋರಿಸ್ಬೇಕಾಯಿತು ನಾನು, ಇದನ್ನು ಯಾವ ಥರ ಇದೆ ಏನು ಅಂದರೆ, ಏಕೆಂದರೆ ಇವೆಲ್ಲ ಒಂದು ಗುಪ್ತ ಮೂಲಿಕೆಗಳು ಅಥವಾ ಗುಪ್ತ ವಸ್ತುಗಳು ಇವೆಲ್ಲ, ಇದನ್ನು ಪ್ರದರ್ಶನಕ್ಕೆ ಈ ರೀತಿ ಇಡೋದಲ್ಲ ಇದು. ಆದರೆ ಕೆಲವೊಂದು ನಿಮಗೆ ತೋರಿಸ್ದಾಗಲೇ ಪಾಪ ಅದು ಜನ ಮೋಸ ಹೋಗೋದು ತಡಿಬೋದು ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನು. ಇದನ್ನು ಈ ಕಾಳಿದಂತೂ ಭಾಳ ಅದ್ಭುತ. ಆ ಕಾಳಿದು ಇನ್ನೂ ಕೆಲವೊಂದು ವಸ್ತು ಇದೆ ನೋಡಿ. ಈ ಕಾಳಿದಕ್ಕೆ ಈ ಥರ ಒಂದು ಕಾಳಿ ಕವಡೆಗಳು ಅಂತಲೇ ಹೇಳ್ತಾರೆ ಇದಕ್ಕೆ. ಈ ಕವಡೆಗಳನ್ನು ಎಂಟು ಅಥವಾ ಹದಿನಾರು, ಎಂಟು ಅಥವಾ ಹದಿನಾರು ಕವಡೆಗಳು ತಗೋಬೇಕು. ಆ ಒಂದು ದುರ್ಗೆಯ ಕಾಳಿಯ ಒಂದು ಏನು ಹೇಳಿದೆ ನೋಡಿ, ಈ ಕಾಳಿದು ಅದ್ರ ಒಳಗಡೆ ಸೇರಿಸಿ ಈ ರೀತಿ ಇಡಬೇಕು, ಸುತ್ತು ಇಡಬೇಕು. ಕಾಳಿ ಕವಡೆಗಳು ಅಂತಲೇ ಹೇಳ್ತಾರೆ ಇದಕ್ಕೆ. ಇದನ್ನು ಸುತ್ತು ಇಟ್ಟು ಒಳಗಲ್ಲಿ ನೀವು ಪ್ರತಿ ಬಾರಿನೂ ಇದನ್ನು ಪೂಜೆ ಮಾಡಿ ಇದಕ್ಕೆ ಒಂದು ಗಂಧ ಹಿಟ್ಟು, ಕೆಂಪು ಕುಂಕುಮವನ್ನು ಇಟ್ಟು, ಈ ನಿಮಗೆ ಇನ್ನೂ ಯಾರಾದರೂ ಈ ಒಂದು ಕವಡೆ ಶಾಸ್ತ್ರ ಹೇಳೋ ಅಂಥವ್ರು ಇದನ್ನು ಈ ಕವಡೆನ ನಲವತ್ತೆಂಟು ದಿನಗಳ ಪ ಕಾಲ ಇದನ್ನು ಪೂಜೆ ಮಾಡಿ, ಆ ಕವಡೆ ಹೇಳೋಕ್ಕೇನಾದ್ರು ಬಂತು ಅಂದಾಗ ಈ ಕಾಳಿನ ನೆನೆಸ್ಕೊಂಡು ಈ ಕವಡೆನ ಹಾಕಿ ಅದ್ರಲ್ಲಿ ಬಂದಂಥ ಸಂಖ್ಯೆಗಳ್ನ ಒಳ್ಳೇದ ಕೆಟ್ಟದ ಅಂತ ನೀವು ಹೇಳ್ಬೋದು. ಯಾಕೆಂದರೆ ಈ ಕಾಳಿ ಕವಡೆಗಳು ಅಂತಲೇ ಪ್ರಸಿದ್ಧಿ, ಮತ್ತು ಕಾಳಿ ಒಂದು ಸಾಲಿಗ್ರಾಮ ಕೂಡ ಇದೆ. ಇದನ್ನು ಹಾಕ್ಕೊಂಡಾಗ ಈ ಒಂದು ಕವಡೆ ಶಾಸ್ತ್ರ ಮಾಡೋರ್ಗೆ ಮಾತ್ರ ಬರುತ್ತೆ, ಎಲ್ಲರೂ ಇದನ್ನು ಮಾಡಲಿಕ್ಕಾಗಲ್ಲ. ತಗೊಂಡು ಇದು ನನ್ನ ಕೈ ಬಿಟ್ಟೆ ಅದಿಷ್ಟು ಅಷ್ಟು ಅಂತ ಆ ರೀತಿ ಮಾಡಲಿಕ್ಕಾಗಲ್ಲ. ಯಾರಿಗಿದ್ರ ಬಗ್ಗೆ ಅರಿವಿರುತ್ತೋ ಅಂಥವ್ರು ಮಾತ್ರ ಇದನ್ನು ತಗೋಬೇಕು. ಇದನ್ನು ಇದು ತಗೊಂಡು ಇದನ್ನು ಕಾಳಿನ ನೆನೆಸ್ಕೊಂಡು ನೀವು, ಯಾಕೆ ಇದನ್ನು ಜಾಸ್ತಿ ಸಾಧಕರ ಹತ್ರನೇ ಇದು ಜಾಸ್ತಿ ಇರೋದು, ಬೇರೆ ಎಲ್ಲೂ ಸಿಕ್ಕಲ್ಲ ಇದು. ಸಾಧಕರು ಇವರು ಇದನ್ನು ಇಟ್ಕೊಂಡಿರ್ತಾರೆ. ಇದನ್ನು ನಲವತ್ತೆಂಟು ದಿವಸಗಳ ಕಾಲ ಎಲ್ಲ ಸಾಕಷ್ಟು ಜನ ಹೇಳ್ತೀರಾ, ಚೌಡಿ ಪೂಜೆ ಹೇಳ್ಕೊಡಿ, ಕಾಳಿ ಪೂಜೆ ಹೇಳ್ಕೊಡಿ, ದುರ್ಗೆ ಪೂಜೆ ಹೇಳ್ಕೊಡಿ ಅಂತ. ಸುಮ್ಮನೆ ಏನೋ ಒಂದು ಇಟ್ಕೊಂಡು ಅವಳ ಬಿಂಬ ಯಾವುದೋ ಒಂದು ಇಟ್ಕೊಂಡು ನೀವು ಆ ಸಿದ್ಧಿ ಮಾಡ್ಕೊಳ್ಳೋದ್ಕಿಂತ ಈ ಕಾಳಿನ ಸಾಲಿಗ್ರಾಮನ ಇಟ್ಕೊಂಡು ಸಿದ್ಧಿ ಮಾಡ್ಕೊಂಡಾಗ ಆ ಕಾಳಿ ನಿಜವಾಗ್ಲೂ ಬಂದು ನಿಂತಿದ್ದಾಳೆ, ಅವಳಿಗೆ ನೀವು ಪೂಜೆ ಮಾಡ್ತಿದ್ದೀರಾ ಅನ್ನೋದು ಇಲ್ಲಿ ನಿಮಗೆ ಅರಿವು ಬರುತ್ತೆ.
ಯಾಕೆಂದರೆ ಅದು ಅನುಭವಕ್ಕೆ ಬರಬೇಕು. ಈಗ ನಾವು ಹೇಳೋ ಒಂದು ಒಂದು ಕಳಸದಲ್ಲಿ ಹವಾನೆ ಮಾಡಿ, ಒಂದು ದೀಪದಲ್ಲಿ ಹವಾನೆ ಮಾಡಿ ಹೇಳೋದಕ್ಕೂ, ಇಲ್ಲಿ ಕಾಳಿನೇ ತಂದು ಇಟ್ಕೊಂಡು ನೀವು ಒರ್ಜಿನಲ್ ಆದಂಥ ಕಾಳಿ ಒಂದು ಇಟ್ಕೊಂಡು ಈ ಕವಡೆಗಳನ್ನೆಲ್ಲ ಹಿಕ್ಕಿ ನೀವು ಪೂಜೆ ಮಾಡಿ ಅವಳನ್ನ ಒಂದು ಸಿದ್ಧಿ ಮಾಡಿಕೊಂಡು ಹೇಳಿದಾಗ ನಿಮ್ಮ ಕೆಲಸಗಳೆಲ್ಲ ಅಷ್ಟು ಸುಲಭವಾಗಿ ಈಡೇರ್ತವೆ. ಅಂದರೆ ಇದಕ್ಕೆ ಕೆಲವೊಂದು ನಿಯಮಗಳಿರ್ತವೆ, ಆ ನಿಯಮಗಳನ್ನ ಪಾ ಪಾಲನೆ ಮಾಡಬೇಕು. ಇದು ಅಷ್ಟೇ ಮತ್ತು ದುರ್ಗೆದು ಅಷ್ಟೇ, ಎರಡೂ ಕೂಡ ಪಾಲನೆ ಮಾಡಿದಾಗ ನಿಮಗೆ ನೀವು ಕಲ್ತಿರೋ ಕಲಿತಾ ಇರೋ ಅಂಥ ಸಾಧನೆ ಆಗ್ಬೋದು, ಅಥವಾ ಮುಂದಕ್ಕೆ ಮಾಡಬೇಕು ಅನ್ನೋ ಸಾಧನೆ ಇರ್ಬೋದು. ಕೆಲವು ಮಂತ್ರಗಳೇ ನಮ್ಗೆ ಹೇಳೋಕ್ಕಾಗ್ತಿಲ್ಲ, ಹೇಳ್ತಾ ಇದ್ದೀವಿ, ಆದರೂ ಅದು ಸಿದ್ಧಿ ಆಗ್ತಾ ಇಲ್ಲ. ಇಂಥವರೆಲ್ಲ ಏನು ಮಾಡಬೇಕು, ಈ ರೀತಿ ಮಾಡಿಕೊಂಡು ಇದಕ್ಕೆ ಜೇನುತುಪ್ಪದ ಈ ಏನು ಮಂತ್ರಗಳು ನಮಗೆ ಸಿದ್ಧಿ ಆಗ್ತಾ ಇಲ್ಲ ಅಂತ ಏನು ಹೇಳ್ತೀರಾ ಅಂಥವರು ಈ ಒಂದಕ್ಕೆ ಜೇನುತುಪ್ಪ ಮತ್ತು ಕೆಂಪು ಕುಂಕುಮ ಎರಡನ್ನು, ಮೊದಲು ಕೆಂಪು ಕುಂಕುಮ ಹಾಕಬೇಕು, ತದನಂತರ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪ ಹಾಕಿ ಅಭಿಷೇಕ ಮಾಡಿ ಕಾಳಿಯ ಒಂದು ಮಂತ್ರನ ಹೇಳ್ಕೊಂಡು ಆ ಒಂದು ಜೇನುತುಪ್ಪ ಮತ್ತು ಕುಂಕುಮ ಅದೇನಿರುತ್ತೆ ನೋಡಿ, ಅದನ್ನು ನ್ಯಾಲ್ಗೆ ಮೇಲೆ ಒಂದು ತ್ರಿಶೂಲ, ಬೆಳ್ಳಿ ತ್ರಿಶೂಲದಲ್ಲಿ ತಗೊಂಡು ನ್ಯಾಲ್ಗೆ ಮೇಲೆ ಬರಿಬೇಕು. ಅಂದರೆ ಅದಕ್ಕೆ ಸಮಯ ಸಂದರ್ಭ ಒಂದು ಇದು ಎಲ್ಲ ಇರುತ್ತೆ. ಯಾವಾಗಂದರೆ ನಾನು ಹೇಳಿದ ತಕ್ಷಣ ಅದು ನಡೆಸೋ ಅಂಥದ್ದಲ್ಲ, ಅದಕ್ಕೆ ಸಮಯ ಅಂತ ಇರುತ್ತೆ. ಆ ಸಮಯದಲ್ಲಿ ಮಾಡಿದಾಗ ನಿಮಗೆ ಈ ಕಾಳಿ ನಿಮ್ಮ ನ್ಯಾಲ್ಗೆ ಮೇಲೆ ಕೂತ್ಕೊಂಡು ನೀವು ಹೇಳಿದ್ನೆಲ್ಲ ನಿಜ ಅನ್ನೋದು ಬರುತ್ತೆ ಅಲ್ಲಿ. ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥ ಒಂದು ಇದು. ಮತ್ತು ನಿಮಗೆ ನೋಡಿ ಕಾಳಿಯ ಒಂದು ಕರಂಗಾಳಿ, ಇದು ಈ ಕರುಂಗಾಳಿ ಇವೆಲ್ಲ ಇರಬೇಕು. ಅಂದರೆ ಇದನ್ನು ಯಾವ ರೀತಿ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅಂದರೆ, ಪ್ರಾಣ ಪ್ರತಿಷ್ಠಾಪನೆ ನಾನು ಮಂತ್ರ ಕೊಟ್ಟಿದ್ದೀನಿ, ಆ ಮಂತ್ರ ಹೇಳ್ಬಿಟ್ರೆ ಆಗ್ಬಿಡುತ್ತಲ್ವಾ ಅಂತೀರ. ಅಲ್ಲ, ಇದಕ್ಕೆ ಬೇರೆ ರೀತಿ ಅಭಿಷೇಕ ಆಗಬೇಕು. ಅಂದರೆ ನೀರಿನ ಅಭಿಷೇಕನೂ ಅಲ್ಲ, ನಾನು ಮುಂದಿನ ಒಂದು ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾಕೆ ಅಂದರೆ ವೀಡಿಯೋ ಭಾಳ ಲೆಂತ್ ಆಗ್ತಾಯಿದೆ. ಹಾಗಾಗಿ ಇದನ್ನು ಕೂಡ ಯಾವ ರೀತಿ ನೀವು ಮಾಡೋದು, ಯಾವ ರೀತಿ ನೀವು ಹಾಕೊಳ್ಳೋ ಒಂದು ಜಪಮಣಿ ಆಗಿರಬೇಕು, ದೇವ್ರಿಗೆ ಹಾಕೋ ಒಂದು ಕಾಳಿ ಒಂದು ಈ ಕರುಂಗಾಳಿ ಮಾಲೆ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಆಗಿರ್ಬೋದು, ಇದು ಎಲ್ಲ ಯಾವ ರೀತಿ ಅನ್ನೋದು ನಾನು ಮುಂದಿನ ವೀಡಿಯೋದಲ್ಲಿ ಕೂಡ ಹೇಳ್ತೀನಿ. ಅಲ್ಲಿವರೆಗೂ ಇದನ್ನೇ ಯಾವ ರೀತಿ ಈ ರೀತಿ ಯಾವುದೇದೋ ತಗೊಂಡು ನೀವು ಮೋಸ ಆಗೋದ್ಕಿಂತ ನೋಡಿ, ಕೆಲವೊಂದು ನಾನು ಆಗಲೇ ಹೇಳಿದೆ ನಿಮಗೆ ನೋಡಿ, ಈ ರೀತಿ ರುದ್ರಾಕ್ಷಗಳು ಇರ್ತವೆ, ಒರಿಜಿನಲ್ ರುದ್ರಾಕ್ಷ. ನಾನು ಕಾಯಿ ಸಮೇತ ಕೊಟ್ಟಿದ್ರು ಮೊದಲೇ ಹೇಳಿದೆ. ಅದನ್ನು ನೋಡಿ, ಇಲ್ಲೂ ಒಂದು ಮುಖ ಬರುತ್ತೆ, ಇದಕ್ಕೆ ಉಗುರು ಹೋಗುತ್ತೆ, ಇಲ್ಲೊಂದು ಮುಖ ಬರುತ್ತೆ, ಮೂರು ಮುಖದ ರುದ್ರಾಕ್ಷಿ. ಇವೆಲ್ಲ ಸಿಕ್ಕೋದು ಅಪರೂಪ ನಿಮಗೆ. ಪಂಚಮುಖಿ ಮಾಮೂಲಿಯಾಗಿ ಎಲ್ಲ ಕಡೆ ಸಿಗುತ್ತೆ, ಆದರೆ ಈ ಮೂರು ಮುಖ, ನಾಲ್ಕು ಮುಖ, ಆರು ಮುಖ, ಏಳು ಮುಖ ಇವೆಲ್ಲ ಸಿಕ್ಕೋದು ಭಾಳ ಕಷ್ಟ ನಿಮಗೆ. ವೀಕ್ಷಕರೇ, ಇದೆಲ್ಲ ಒಂದು ಅದ್ಭುತವಾದಂಥ ಒಂದು ವಸ್ತುಗಳು. ಇಂಥವು ನೋಡಿ ನೋಡಿ ನೀವು ಇದಕ್ಕಾಗಿ ಒಂದು ಡೂಪ್ಲಿಕೇಟ್ ವಸ್ತುಗಳಿಗೆ ಮಾರು ಹೋಗಿ ಅದನ್ನು ತಗೊಂಡು ಅದು ಕೆಲಸ ಆಗಲಿಲ್ಲ ಅಂದರೆ ಅಯ್ಯೋ ಎಲ್ಲ ಸುಳ್ಳು, ಎಲ್ಲರೂ ಸುಳ್ಳು, ಯಾಕೆ ಇಡೀ ಯೂಟ್ಯೂಬೇ ಒಂದು ಇದು ಅಂತ ಹೇಳೋ ಸ್ಥಿತಿಗೆ ಬಂದ್ಬಿಡುತ್ತೆ. ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಯೋಚನೆಯಲ್ಲಿ ಬಿಟ್ಟಿದ್ದು, ಒಳ್ಳೇದು ಕೆಟ್ಟದ್ದು ಅಂತ ಆತ್ಕೊಳ್ಳೋದು ನಿಮ್ಮ ಯೋಚನೆಗೆ ಬಿಟ್ಟಿದ್ದು. ಹಾಗಾಗಿ ಇದು ಹೇಳ್ತಿದ್ದೀನಿ. ನನಗೆ ಕೆಲವೊಬ್ಬರು ಮೊನ್ನೆ ಒಂದು ಅಷ್ಟು ಸಾಲಿಗ್ರಾಮ ಅಂತ ತಂದುಕೊಟ್ಟಿದ್ರು. ಅದು ನೋಡಿದಾಗ ನನಗೆ ಯಾಕೋ ಅದು ಸಾಲಿಗ್ರಾಮ ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ನಾನು ಅದನ್ನು ವಾಪಸ್ ಕೊಟ್ಟೆ. ಆದರೆ ಇದು ಒರ್ಜಿನಲ್ ಆದಂಥ ಸಾಲಿಗ್ರಾಮ. ಆ ಒಂದು ಇದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದು. ನಮಗೆ ಈ ರೀತಿ ಸುಳ್ಳು ಹೇಳೋರು ಬೇರೆಯವ್ರಿಗೆ ಪಾಪ ಯಾವ ರೀತಿ ಒಂದು ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ನಿಮಗೆ ವಿಡಿಯೋ ಬಿಡ್ತಾ ಇದ್ದೀನಿ ವೀಕ್ಷಕರೇ. ಇದನ್ನು ಸರಿಯಾದ ರೀತಿಲಿ ನೀವು ತೊಗೊಂಡ್ರೆ ಅದ್ಭುತವಾಗಿ ಕೆಲಸ ಮಾಡಿ ಮುಂದಕ್ಕೆ ಒಳ್ಳೆ ಸಾಧಕರಾಗ್ಬೋದು. ಈ ಮನೇಲಿ ಇಟ್ಟು ಪೂಜೆ ಮಾಡೋರು ಕೂಡ ಇದನ್ನು ಮಾಡ್ಬೋದು. ಅದಕ್ಕೆ ಅದಕ್ಕೆ ಪದ್ಧತಿ ಅಂತಿರುತ್ತೆ. ಮನೇಲಿ ಇಟ್ಟು ಪೂಜೆ ಮಾಡಿದ ತಕ್ಷಣ ಒಂದು ಕಲ್ಲು ತೊಗೊಂಡೋಗಿ ಇಟ್ಕೊಂಡು ಪೂಜೆ ಮಾಡೋ ಥರ ಅಲ್ಲ, ಅದಕ್ಕೆ ಒಂದು ಪದ್ಧತಿ ಇರುತ್ತೆ. ಆ ರೀತಿ ಮಾಡಿದಾಗ ನಿಮಗೆ ಫಲನೂ ಅದೇ ರೀತಿ ಸಿಕ್ಕುತ್ತೆ. ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಬರುತ್ತೆ. ಯಥಾ ರಾಜ ತಥಾ ಪ್ರಜಾ ಅಂತ ಏನು ಹೇಳ್ತೀವಿ ನೋಡಿ, ಆ ರೀತಿ ನೀವು ಪೂಜೆ ಮಾಡಿದ್ದು ಫಲಗಳು ಸಿಕ್ಕಬೇಕು ಅಂತ ಈ ರೀತಿಯಾದ ಒರ್ಜಿನಲ್ ತೊಗೋಬೇಕು. ಒರ್ಜಿನಲಿಂದ ನಿಮಗೆ ಕೆಲಸ ಆಗುತ್ತೆ ವೀಕ್ಷಕರೇ. ಯಾಕೆ ನಾನು ಇನ್ನೂ ಸಾಕಷ್ಟಿದೆ ಇದ್ರ ಬಗ್ಗೆ ಹೇಳೋದು, ಇದನ್ನೆಲ್ಲ ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ಕೂಡ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇದುವರೆಗೂ ಈ ಒಂದು ಮತ್ತೆ ನನಗೆ ಕೆಲವರು ಯಾರೋ ಒಬ್ಬರು ಹೇಳಿದರು, ಆ ಮಂತ್ರ ಓದು ಒಂದು ಇದರಲ್ಲಿ ಒಂದು ವಿಡಿಯೋ ಕೊಟ್ಟಿದ್ದೆ ನಾನು, ಯಾವ ದಿಕ್ಕಿಗೆ ಬೇಕು ಅದಕ್ಕೂ ಊಟ ಉಪಚಾರದ ನೀವು ಹೇಳಿಲ್ಲಮ್ಮ ಅಂತ ಹೇಳಿದ್ರು. ಹೌದು, ನಾನು ಅದು ಮರೆತು ಬಿಟ್ಟಿದ್ದೀನಿ ವೀಕ್ಷಕರೇ. ಅದನ್ನು ಯಾಕೆಂದರೆ ಸಾಮಾನ್ಯಗೆಲ್ಲ ಗೊತ್ತಿರುತ್ತಲ್ವ, ಯಾಕೆ ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ, ಹಾಗಾಗಿ ಅದು ನಿಮ್ಗೆ ಗೊತ್ತಿರುತ್ತೆ ಅನ್ನೋ ಒಂದು ಇದ್ರಲ್ಲಿ ಕೂಡ ನಾನು ಬಿಟ್ಟಿರ್ಬೋದು. ಅದನ್ನು ನೀವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಕುತ್ಕೊಂಡು ಮಾಡಬೇಕಾಗತ್ತೆ. ಮತ್ತು ಅದಕ್ಕೆ ಊಟ ಉಪಚಾರ ಅಂತಂದರೆ ಮಧು ಮಾಂಸ ತಿನ್ನಬಾರ್ದು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಇಷ್ಟೇ ಇದ್ರದ್ದು, ಬೇರೆ ಯಾವುದೇ ರೀತಿ ಅದಕ್ಕೆ ಬೇರೆದಿಲ್ಲ. ಈ ಮೂರನ್ನ ಮಾಡ್ಕೊಂಡು ಹೋದಾಗ ಆ ವಿದ್ಯೆ ನಿಮಗೆ ಸರಿಯಾದ ರೀತಿಲಿ ಬರುತ್ತೆ. ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ನಮಸ್ತೆ.